ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ.
ಹಲೋ ಸರ್, ನಮಸ್ಕಾರ.
ಹಲೋ
ನಾನು Shashirekha, journalist, SION Kannada news ಇಂದ.
ಹಾ, ಹೇಳಿ.
ನೀವು ಮಾತಾಡಿರೋದು ನಂಗೆ ಕೇಳಿಸ್ತಾ ಇದ್ದೆ, ಕೇಳಿಸ್ಕೊತಾ ಇದ್ದೆ. ಈಗ ದ್ವಿಭಾಷಾ ಸೂತ್ರ ತಂದಿದ್ದಾರೆ, ಸಂತೋಷ ಅಂತ ಹೇಳಿದ್ರೆ, ಆದ್ರೆ ದ್ವಿಭಾಷಾ ಸೂತ್ರದಲ್ಲಿ ಏನು ಎಡವಟ್ ಮಾಡಿದಾರೆ ಅನ್ನೋದು ತಮಗೆ ಮಾಹಿತಿ ಇಲ್ಲ ಅನ್ಸುತ್ತೆ.
ಹಾ ಹಾ ಹಾ, ಹೇಳಿ.
ಕನ್ನಡ ಸ್ಲ್ಯಾಶ್ ಮಾತೃಭಾಷೆ ಅಂತ ಮಾಡಿದ್ದಾರೆ.
ನಾಡಿನ ಸಮಸ್ತ
ಕನ್ನಡ.
ಕನ್ನಡ
ಜನರಿಗೆ ರಾಜ್ಯೋತ್ಸವದ
ಹಾ
ಸ್ಲ್ಯಾಶ್ ಮಾತೃಭಾಷೆ
ಶುಭಾಶಯಗಳು.
ಹಾ
ಅಂದ್ರೆ ಕನ್ನಡ ತಗೋಬಹುದು, ಇಲ್ಲ ಅಂದ್ರೆ ಹಿಂದಿ ತಗೊಳ್ಳೋರು ಹಿಂದಿ ತಗೋಬಹುದು, ತೆಲುಗು ತಗೊಳ್ಳೋ ತೆಲುಗು, ಅಂದ್ರೆ ಯಾರ್ಯಾರು ಪರಭಾಷಿಕರು ಅವ್ರು ಫಸ್ಟ್ ಲ್ಯಾಂಗ್ವೇಜ್ ತಗೋಬಹುದು ಕನ್ನಡ ನಾಡಿನಲ್ಲಿ ಅಂತ.
ಹಾ ಹಾ
ಅದಕ್ಕೆ ನಮ್ಮ ಹತ್ರ ಲಲಿತಾ ನಾಯಕು, ಎಲ್ ಎನ್ ಮುಕುಂದರಾಜ್ ಹೇಳೋದು, ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಚೇಂಜ್ ಮಾಡ್, ಅದ್ರ ಜೊತೆ ಸ್ಲ್ಯಾಶ್ ಏನು ಬೇಕಾಗಿಲ್ಲ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಆದ್ರೂ ಕಲೀಲಿ, ಅವ್ರ ಮಾತೃಭಾಷೆ ಆದ್ರೂ ಕಲೀಲಿ, ತೊಂದ್ರೆ ಇಲ್ಲ, ಇದು ದ್ವಿಭಾಷಾ ನೀತಿ ಬೇಕು ಅಂತ.
ಹಾ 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 ನಮ್ದು ಅದೇ ವಾದ.
ನಿಮ್ದು ಇದೇನಾ? ಅದು ಅವ್ರು ಕನ್ಫ್ಯೂಸ್ ಮಾಡಿಸ್ತಾ ಇದಾರೆ ಕೆಲವರು.
ಹೌದು. ಹಾ, ಇಲ್ಲ ಇಲ್ಲ, ನಮ್ದು ಮೊದಲು ಕನ್ನಡ ಭಾಷೆ, ಅದಾದ್ಮೇಲೆ ಇಂಗ್ಲಿಷ್ ಕಲೀಲಿ, ಅದ್ರ ಬಗ್ಗೆ ನಮ್ಗೆ ಅಭ್ಯಂತರ ಇಲ್ಲ.
ಹಾ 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 ಇಂಗ್ಲಿಷು ಅಥವಾ ಯಾವ್ದಾದ್ರು ಮಾತೃಭಾಷೆ ಕಲೀಲಿ, ನಮ್ಗೇನ್ ತೊಂದ್ರೆ ಇಲ್ಲ.
ಆದ್ರೆ ಹೌದು, ಹಾ,
ಹಾ, ಇದು ಸ್ಪಷ್ಟತೆ ಇದೆಯಾ ಸರ್ ತಮ್ಗೆ ಅಂತ ಕೇಳಕ್ ಫೋನ್.
ಹೌದೌದು ಹೌದೌದು, ಖಂಡಿತ ಖಂಡಿತ.
ಹಾ, ಇದನ್ ಸರ್ಕಾರ ಚೇಂಜ್ ಮಾಡಕ್ಕೆ ನಿಮ್ಮ ಹೋರಾಟ ಶುರುವಾಗುತ್ತೆ.
ಅದನ್ನ ಮಾಡೇ ಮಾಡ್ತೀವಿ. ನಿನ್ನೆ ಅವರು ಕೂಡ ಒಪ್ಕೊಂಡವ್ರೆ, ನಾನು ದ್ವಿಭಾಷಾ ಸೂತ್ರದ ಪರವಾಗಿದ್ದೀನಿ ಅಂತ ಹೇಳಿದ್ರು.
ಹಾ, ಅಲ್ಲ, ದ್ವಿಭಾಷಾ ಸೂತ್ರದಲ್ಲಿ ನಿಮ್ಗೆ ಇದನ್ನ ಹೇಳಿಲ್ಲ ಅವರು, ಕನ್ನಡ ಮಾತೃಭಾಷೆ ಅನ್ನೋದನ್ನ ಹೇಳಿಲ್ಲ.
ಇಲ್ಲ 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 ಇಲ್ಲ, ಅದಕ್ಕೆ ಅವಕಾಶ ಕೊಡಲ್ಲ ಬಿಡಿ.
ಹಾ, ಯಾವುದೇ ಕನ್ಫ್ಯೂಷನ್ ಇರುವ ಕನ್ನಡ ಜೊತೆ ಯಾವ್ದು ಇರಬಾರ್ದು.
ಹಾ, ಹೌದೌದು
ಕನ್ನಡ ನಾಡಿಗೆ ಕನ್ನಡವೇ ಸಾರ್ವಭೌಮ, ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ದಂಗೆ.
ಹೌದು ಹೌದು ಹೌದು.
ಹಾ, thank you sir, thank you.
ನಮಸ್ತೆ.